ಸ್ನೇಹಿತರೆ, ಬಾರಿ LokSabha ಚುನಾವಣೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಜಿದ್ದಾಜಿದ್ದಿದೆ. ಒಂದೊಂದೇ ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದೀವಿ. ಅದರಲ್ಲಿ ಸಿಕ್ಕಾಪಟ್ಟೆ ಮಜಾ ಇರೋ ಇನ್ನೊಂದು ಕ್ಷೇತ್ರ ಏನು ಅಂದರೆ ಡೆಮಾಕ್ರಸಿಯ ಈ ಹಬ್ಬದಲ್ಲಿ Hyderabad ಕ್ಷೇತ್ರ. Owisi ಕುಟುಂಬದ ಭದ್ರಕೋಟೆ. ಮುಸ್ಲಿಂ ಬಾಹುಳ್ಯ ಇರೋ ಈ ಕ್ಷೇತ್ರವೊಂದರಲ್ಲಿ BJP ಹಿಂದೂವಾದಿ ಮಹಿಳೆಯನ್ನ ಕಣಕ್ಕಿಳಿಸಿದೆ. ಇದು ರಾಷ್ಟ್ರ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಯಾರು ಆ ಮಹಿಳೆ, ಆಕೆಯ ಹಿನ್ನೆಲೆ ಏನು, Owisi ವಿರುದ್ಧ ಈಕೆಯನ್ನ ಕಣಕ್ಕಿಳಿಸುವ ಮೂಲಕ BJP ಹಾಕಿರೋ ಲೆಕ್ಕ ಏನು, ಈಕೆ Owisi ಕೋಟೆಯನ್ನ ಛಿದ್ರ ಮಾಡಕ್ ಆಗುತ್ತಾ? ಬನ್ನಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Owisi ಮುಂದೆ Madhavi Latha. ಈ ಸಲ Hyderabad ಕ್ಷೇತ್ರಕ್ಕೆ, ಅಂದ್ರೆ Asaduddin Owaisi ಪ್ರತಿನಿಧಿಸ್ತಾ ಇರೋ ಕ್ಷೇತ್ರಕ್ಕೆ BJP ಅಭ್ಯರ್ಥಿಯಾಗಿ ನಿಂತಿರೋದು Madhavi Latha. ಯಾರಿವರು? ಇವರ ಪೂರ್ಣ ಹೆಸರು ಕೊಲ್ಲಂಪಲ್ಲಿ Madhavi Latha ಅಂತ. Telangana BJP ಲೀಡರ್. ಸದ್ಯಕ್ಕೆ ನಲವತ್ತೊಂಬತ್ತು ವಯಸ್ಸಿವ್ರದ್ದು. ಚಿಕ್ಕ ವಯಸ್ಸಿಂದಲೂ ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಆಚರಣೆಗಳ ಬಗ್ಗೆ ವಿಶೇಷವಾದ ಪ್ರೀತಿಯನ್ನ ಹೊಂದಿದ್ರಂತೆ. ಇವರು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಡೆಸ್ತಾ ಇದ್ರು. ಹಿಂದೂ ಧರ್ಮದ ಪರ ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ರು. ಸನಾತನ ಧರ್ಮ ಅಂದ್ರೆ ಕೆಟ್ಟದಾಗಿ ಚಿತ್ರಣ ಮಾಡಲಾಗ್ತಾ ಇದೆ, ಸನಾತನ ಸಂಸ್ಕೃತಿ ಅಂದ್ರೆ ಅವಮಾನ ಮಾಡ್ತಾ ಇದ್ದಾರೆ. ಆದರೆ ಸನಾತನ ಧರ್ಮದ ಅರ್ಥ ಅದಲ್ಲ, ಅದು ಬೇರೆಯವರ ನೋವುಗಳನ್ನು ಅರ್ಥ ಮಾಡ್ಕೊಳ್ಳುತ್ತೆ, ಯಾರನ್ನೂ ದೂರ ಇಡಲ್ಲ ಅಂತೆಲ್ಲ. ಹಿಂದೂವಾದ ಅಂದ್ರೆ ಈ ತರದ ಡೆಫಿನಿಷನ್ ಕೂಡ ಇದೆ ಅಂತ ಭಾಷಣಗಳನ್ನ ಮಾಡ್ತಾ ಇದ್ರು, ಸಂಘಟನೆಗಳನ್ನ ಮಾಡ್ತಾ ಇದ್ರು. ಅದಕ್ಕೆ ಇವರು ಫೇಮಸ್ ಆಗಿದ್ರು. ಬಳಿಕ ರಾಜಕೀಯಕ್ಕೆ ಬಂದರು, BJP ಯನ್ನ ಸೇರ್ಕೊಂಡ್ರು. ಅಲ್ಲಿಂದ Hyderabad ನ BJP ಯ ಸ್ಟಾರ್ ನಾಯಕಿಯಾಗಿ ಹೊರಹೊಮ್ತಾ ಇದ್ದಾರೆ. Owisi ವಿರುದ್ಧ ನಿರಂತರ ಹೋರಾಟ. ಆರಂಭದಲ್ಲಿ ಹಿಂದೂವಾದಿಯಾಗಿ ಹೋರಾಟ ಮಾಡ್ತಾ ಇದ್ದ Madhavi Latha ರಾಜಕೀಯಕ್ಕೆ ಬಂದ ಮೇಲೆ ತಮ್ಮ ಹೋರಾಟ ಕ್ಷೇತ್ರವನ್ನ ವಿಸ್ತರಣೆ ಮಾಡಿಕೊಂಡ್ರು. ಸಂಸದ Owisi ವಿರುದ್ಧ ಸಾಕಷ್ಟು ಟೀಕೆ ಮಾಡ್ತಾ ಇದ್ರು. ಒಂದೇ ಕುಟುಂಬ ನಲವತ್ತು ವರ್ಷಗಳಿಂದ ಆಡಳಿತ ಮಾಡ್ತಾ ಇದೆ. ಇದು Telangana ಆಂಧ್ರ ಪ್ರದೇಶಕ್ಕೆ ಹೋರಾಟ ಹೇಳ್ಕೊಟ್ಟ ಭೂಮಿ ಇದು. ಇಲ್ಲೇ ಈ ಪರಿಸ್ಥಿತಿ ಯಾಕೆ? ಇಲ್ಲಿಗೆ ಅಭಿವೃದ್ಧಿ ಬೇಡವಾ? ಇದು ಬುಡಕಟ್ಟು ಪ್ರದೇಶಕ್ಕಿಂತ ಕಳಪೆ ಆಗಿ ಹೋಗಿದೆ. ಇದು ನಲವತ್ತು ವರ್ಷಗಳಿಂದ ಒಬ್ಬರ ಕೈಗೆ ಅಧಿಕಾರ ಕೊಟ್ಟು ಕುತ್ಕೊಂಡಿದ್ದೀರಾ. ಅವರು ಸರಿಯಾಗಿದ್ದಿದ್ರೆ ಆ ಕ್ಷೇತ್ರ ಎಷ್ಟು ಡೆವಲಪ್ ಆಗಬೇಕಾಗಿತ್ತು, ಯಾಕೇನೂ ಆಗಿಲ್ಲ ಅಂತ Owisi ವಿರುದ್ಧ ಜೋರಾಗಿ ಫೈಟ್ ಮಾಡ್ತಾ ಇದ್ದಾರೆ. Owisi ಒಬ್ಬ ರಜಾಕಾರ ಅಂತ ಟೀಕೆ ಮಾಡ್ತಿದ್ದಾರೆ. ಈತನ ಆಳ್ವಿಕೆಯಲ್ಲಿ ಮಹಿಳೆಯರು ರೋಡಲ್ಲಿ ಓಡಾಡಂಗಿಲ್ಲ, ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಜನ ವಾಪಸ್ ಮನೆಗೆ ಬರೋಕ್ಕಾಗಲ್ಲ, ದೇವಸ್ಥಾನಗಳಲ್ಲಿ ಮೂತ್ರ ಮಾಡ್ತಾರೆ, ಇದಕ್ಕೆಲ್ಲ ಓವೈಸಿನೇ ಕಾರಣ. ಆತ ತನ್ನಂತಾನು ರಜಾಕಾರ ಅಂತಾನೆ ಹೇಳ್ಕೊತಾರೆ. ಎರಡು ಸಮುದಾಯಗಳ ನಡುವೆ ಜಾಸ್ತಿ ಗಲಾಟೆ ಮಾಡಿಸ್ತಾರೆ. ಹಿಂದೂ ದೇವಾಲಯಗಳನ್ನ, ಹಿಂದೂ ಮನೆಗಳನ್ನ ಅಕ್ರಮವಾಗಿ ವಶಪಡಿಸ್ಕೊಳ್ಳಲಾಗ್ತಾ ಇದೆ. ಇದಕ್ಕೆಲ್ಲ Owisi ಮತ್ತು ಗ್ಯಾಂಗ್ ಸಪೋರ್ಟ್ ಮಾಡುತ್ತೆ ಅಂತ Owisi ವಿರುದ್ಧ ಭಯಂಕರವಾದ ಆರೋಪಗಳನ್ನು ಮಾಡ್ತಾರೆ ಇವರು. ಜೊತೆಗೆ ಮುಸ್ಲಿಮರ ಹಕ್ಕುಗಳ ಬಗ್ಗೆ ಕೂಡ ಸಾಕಷ್ಟು ಧ್ವನಿ ಎತ್ತಿದ್ರು. ಎಸ್, ಮುಸ್ಲಿಮರ ಹಕ್ಕುಗಳ ಬಗ್ಗೆ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತ್ರಿವಳಿ ತಲಾಕ್ ಸೇರಿ ಅನೇಕ ಹೋರಾಟಗಳಿಗೆ ನೇತೃತ್ವ ವಹಿಸಿದ್ರು. ಜೊತೆಗೆ ಮುಸ್ಲಿಮರಿಗೆ ಸರಿಯಾಗಿ ಶಿಕ್ಷಣ ಕೊಡ್ತಾ ಇಲ್ಲ, ಸ್ವಚ್ಛತೆ ಬಗ್ಗೆ ಅವರಿಗೆ ಹೇಳ್ಕೊಡ್ತಾ ಇಲ್ಲ, ಮದ್ರಸಾಗಳಲ್ಲಿ ಮಕ್ಕಳಿಗೆ ಆಹಾರ ಇಲ್ಲ, ಮುಸ್ಲಿಂ ಮಕ್ಕಳು ಹೆಚ್ಚು ಬಾಲಕಾರ್ಮಿಕರಾಗ್ತಿದ್ದಾರೆ ಅಂತೆಲ್ಲ ಇಶ್ಯೂಸ್ನ ರೈಸ್ ಮಾಡೋಕೆ ಶುರು ಮಾಡಿದ್ರು. ಅಲ್ಲಿನ ಮುಸ್ಲಿಂ ಮಹಿಳೆಯರನ್ನ ಸಂಪರ್ಕ ಮಾಡಿದ್ರು. ಹೇಳಿ ಕೇಳಿ Madhavi Latha ಹಿಂದಿಯನ್ನ ಕೂಡ ನಿರರ್ಗಳವಾಗಿ ಮಾತನಾಡೋದ್ರಿಂದ ಅಲ್ಲಿನ ಜನ ಕೂಡ ಇವರ ಮಾತುಗಳನ್ನ ಕೇಳಿಸ್ಕೊಳ್ಳೋಕೆ ಶುರು ಮಾಡಿದ್ರು. Hyderabad ನ ಓಲ್ಡ್ ಸಿಟಿ ಅನ್ನೋ ಕಡೆ ದೊಡ್ಡ ಮಟ್ಟದ ರ್ಯಾಲಿಗಳು, ಪ್ರಚಾರ ಸಭೆಗಳನ್ನ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾದರು. ಈ ಮೂಲಕ ಆ ಭಾಗದಲ್ಲಿ Owisi ವಿರುದ್ಧ ದೊಡ್ಡ ಧ್ವನಿಯಾಗಿ ಕಾಣಿಸ್ಕೊಳ್ತಾ ಇದ್ರು. ಈಗ ಅದೇ ಮಾಧವಿ ಲತಾರಿಗೆ BJP ಟಿಕೆಟ್ ಕೊಟ್ಟಿದೆ. ಆ ಮೂಲಕ Hyderabad ನಲ್ಲಿ BJP ಯಿಂದ ಕಣಕ್ಕಿಳಿದ ಮೊದಲ ಮಹಿಳಾ ಅಭ್ಯರ್ಥಿ ಅಂತ ಕೂಡ ಕರೆಸ್ಕೊಳ್ತಾ ಇದ್ದಾರೆ. ಟಿಕೆಟ್ ಘೋಷಣೆಯಾಗ್ತಿದ್ದ ಹಾಗೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮೋ ರಕ್ಷತಿ ರಕ್ಷಿತಾಹ ಅಂತ ಬರ್ಕೊಂಡಿದ್ದು Owisi ವಿರುದ್ಧ ಭಯಂಕರ ಚುನಾವಣೆಯ ಹಿಂಟ್ ಕೊಡ್ತಾ ಇದ್ದಾರೆ. BJP ಗೆಲ್ಲುತ್ತಾ? ಲೆಕ್ಕಾಚಾರ ಏನು? ಇದು ಗೊತ್ತಾಗಬೇಕು ಅಂದ್ರೆ Hyderabad ಕ್ಷೇತ್ರದ ಬಗ್ಗೆ ಸ್ವಲ್ಪ ತಿಳ್ಕೋಬೇಕಾಗತ್ತೆ. ಯಾಕಂದ್ರೆ BJP ಗೆ ಸದ್ಯ Hyderabad ಕ್ಷೇತ್ರದಲ್ಲಿ ಅಂತ ದೊಡ್ಡ ನೆಲೆ ಏನೂ ಇಲ್ಲ. Hyderabad ಕ್ಷೇತ್ರಕ್ಕೆ ಏಳು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ಪೈಕಿ ಮಲಕ್ಪೇಟ್, ಕಾರ್ವಾನ್, ಚಾರ್ಮಿನಾರ್, ಚಂದ್ರಾಯಗುಂಟ, ಯಕತ್ಪುರ, ಬಹದ್ದೂರ್ಪುರ ಕ್ಷೇತ್ರದಲ್ಲಿ Owisi ಪಾರ್ಟಿದೇ ಶಾಸಕರಿದ್ದಾರೆ. ಗೋಶ್ ಮಹಲ್ನಲ್ಲಿ ಮಾತ್ರ BJP ಶಾಸಕ ಇದ್ದಾರೆ. ವೋಟ್ ಪರ್ಸೆಂಟೇಜ್ ವಿಚಾರಕ್ಕೆ ಬಂದರೆ Telangana ಸರ್ಕಾರ ಹೇಳೋ ಪ್ರಕಾರ ಈ ಕ್ಷೇತ್ರದಲ್ಲಿ ಅರವತ್ತೈದು ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಉಳಿದಂತೆ ಮೂವತ್ತು ಪರ್ಸೆಂಟ್ ಹೆಚ್ಚು ಕಮ್ಮಿ ಹಿಂದೂಗಳಿದ್ದಾರೆ. ಸಣ್ಣ ಪುಟ್ಟ ಮತಾಚರಣೆ ಮಾಡೋರು ಸಣ್ಣ ಪುಟ್ಟ ಪರ್ಸೆಂಟೇಜ್ಗಳಲ್ಲಿದ್ದಾರೆ ಉಳಿದಂತೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ ಈ ಕ್ಷೇತ್ರ ಆಮೇಲೆ Owisi ಕುಟುಂಬದ ಕಂಟ್ರೋಲಿಗೆ ಸಿಕ್ತು. ಕಳೆದ ಐದು ದಶಕಗಳಿಂದಲೂ ಇಲ್ಲಿ Owisi ಕುಟುಂಬನೇ ರೂಲ್ ಮಾಡ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಓವೈಸಿಯ ತಂದೆ ಸುಲ್ತಾನ್ ಸಲಾಹುದ್ದೀನ್ Owisi ಮೊದಲ ಸಲ ಗೆದ್ದಿದ್ರು. ಆಮೇಲೆ ಎಂಬತ್ತೊಂಬತ್ತು, ತೊಂಬತ್ತೊಂದು, ತೊಂಬತ್ತಾರು, ತೊಂಬತ್ತೊಂಬತ್ತು ಹೀಗೆ ನಿರಂತರವಾಗಿ ಗೆಲುವನ್ನು ಸಾಧಿಸಿದ್ರು. ಅದಾದ ಬಳಿಕ ಎರಡು ಸಾವಿರದ ನಾಲ್ಕರಿಂದ ಅವರ ಮಗ Asaduddin Owaisi ನಿರಂತರವಾಗಿ ಗೆದ್ಕೊಂಡು ಹೋಗ್ತಾ ಇದ್ದಾರೆ. ಈಗಲೂ Owisi ಪ್ರಭಾವ ಸ್ಟ್ರಾಂಗೇ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ಲೆಕ್ಕವನ್ನೇ ತಗೊಂಡ್ರೆ ಆಗ BJP ಅಭ್ಯರ್ಥಿಯಾಗಿದ್ದ ಭಗವಂತ್ ರಾವ್ ಎರಡನೇ ಸ್ಥಾನದಲ್ಲಿದ್ದರು. ಆದರೆ Owisi ಮತ್ತು BJP ಅಭ್ಯರ್ಥಿ ನಡುವಿನ ಅಂತರ ತುಂಬ ದೂರ ಇತ್ತು. BJP ಅಭ್ಯರ್ಥಿ ಇಪ್ಪತ್ತಾರು ಪಾಯಿಂಟ್ ಎಂಟು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡು ಎರಡು ಲಕ್ಷದ ಮೂವತ್ತೈದು ಸಾವಿರದ ಇನ್ನೂರ ಎಂಬತ್ತೈದು ಮತಗಳನ್ನು ಪಡ್ಕೊಂಡ್ರೆ, Owisi ಈ ಹಿಂದಿನ ಚುನಾವಣೆಗಿಂತ ಆರು ಪಾಯಿಂಟ್ ಒಂದು ಪರ್ಸೆಂಟ್ ಜಾಸ್ತಿ ವೋಟ್ ಶೇರ್ ಪಡ್ಕೊಂಡು ಐವತ್ತೆಂಟು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ವೋಟ್ ಶೇರ್ಗೆ ಹೋದರು. ಗೆಲುವಿನ ಅಂತರ ಹತ್ತತ್ರ ಮೂರು ಲಕ್ಷ, ಎರಡು ಲಕ್ಷದ ಎಂಬತ್ತೆರಡು ಸಾವಿರ ಇತ್ತು. ಹೀಗಾಗಿ BJP ಗೆ ತುಂಬ ದೊಡ್ಡ ಗ್ಯಾಪ್ ಇದು. ಹಾಗಂತ ಇದೆಲ್ಲ ಗೊತ್ತಿರಲಿಲ್ವಾ? ಗೊತ್ತಿದೆ. ಗೊತ್ತಿದ್ದೇ BJP ಬೇರೆದೇ ಲೆಕ್ಕಾಚಾರಗಳನ್ನು ಹಾಕ್ತಾ ಇದೆ. ಮೊದಲ ಲೆಕ್ಕಾಚಾರ ಏನು ಅಂದರೆ, ಈ Hyderabad ನಲ್ಲಿ ಪಸ್ಮಂಡ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಇತ್ತೀಚೆಗೆ BJP ಇವ್ರ ಬಗ್ಗೆ ಹೆಚ್ಚು ಮಾತಾಡ್ತಾ ಇದೆ. ಯು ಪಿಯಲ್ಲಿ ಇವ್ರ ಪರ ಸಮಾವೇಶಗಳನ್ನ ಕೂಡ ಮಾಡ್ತಾ ಇದೆ. ಕಾರಣ, ಇವರು ಮುಸ್ಲಿಮರಲ್ಲೇ ಅತ್ಯಂತ ಹಿಂದುಳಿದ ವರ್ಗ ಅಂತ ಗುರುತಿಸ್ಕೊಳ್ಳೋರು. ಇವರಲ್ಲಿ ಹೆಚ್ಚಿನವರು ಕನ್ವರ್ಟ್ ಆದವರಿದ್ದಾರೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಹೀಗಾಗಿನೇ ಇವರನ್ನ ದಲಿತ ಮುಸ್ಲಿಮರು ಅಂತ ಕೂಡ ಗುರುತಿಸಲಾಗುತ್ತೆ. ಈಗ Hyderabad ನಲ್ಲೂ ಕೂಡ ಪಸ್ಮಂಡ ಮುಸ್ಲಿಮರು ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಅವ್ರನ್ನ ಒಲಿಸಿಕೊಂಡ್ರೆ Owisi ಗೆ ಟಕ್ಕರ್ ಕೊಡ್ಬೋದು ಅನ್ನೋ ಲೆಕ್ಕ ಅವರ ವೋಟ್ ಬಿದ್ದರೆ. ಹಾಗೆ Madhavi Latha ಈ ಮುಂಚಿನಿಂದಲೂ ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದಾರೆ. ಸೊ BJP ಯ ಕೇಂದ್ರ ನಾಯಕರು ಅಂದ್ರೆ ಮೋದಿ ಕೂಡ ತಮ್ಮ ಪ್ರತಿ ಸಾಧನೆ ಹೇಳುವಾಗ ಟ್ರಿಪಲ್ ತಲಾಕ್, ಮಹಿಳೆಯರ ಹಕ್ಕು, ಮಹಿಳಾ ಮೀಸಲಾತಿ ಅಂತ ಹೇಳ್ತಾ ಇದ್ದು, ಎರಡು ಕಾಂಬಿನೇಷನ್ ವರ್ಕ್ ಆಗ್ಬೋದು ಅಂತ BJP ಅನ್ಕೊಂಡಿದೆ. ಮಹಿಳಾ ಓಟುಗಳು ಬರಬಹುದು, ಮುಸ್ಲಿಮರಾದರೂ ಕೂಡ ಬರಬಹುದು ಅಂತ BJP ಲೆಕ್ಕಾಚಾರ ಹಾಕೊಂಡಂಗಿದೆ. ಹಾಗಂತ ಬರೀ ಲೆಕ್ಕಾಚಾರ ಅಲ್ಲ, ಇತ್ತೀಚೆಗೆ Telangana ದಲ್ಲಿ ನಡೆದ ಕೆಲವೊಂದಷ್ಟು ಬೆಳವಣಿಗೆಗಳು ಕೂಡ BJP ಯ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ತಾ ಇವೆ. ಈ ಹಿಂದಿನ ಚುನಾವಣೆಗಳಿಗೆ ಹೋಲಿಸಿಕೊಂಡ್ರೆ ಈ ಸಲ BJP ಶಕ್ತಿಯನ್ನ ಜಾಸ್ತಿ ಮಾಡಿಕೊಂಡಿದೆ. ಕಳೆದ Hyderabad ಮುನ್ಸಿಪಾಲಿಟಿ ಎಲೆಕ್ಷನ್ ಅಲ್ಲಿ BJP ನಲವತ್ನಾಲ್ಕು ಸೀಟ್ಗಳನ್ನ ಹೆಚ್ಚಿಸಿಕೊಂಡು ನಲವತ್ತೆಂಟು ಸೀಟ್ಗಳಿಗೆ ಏರಿಕೆಯಾಗಿತ್ತು. ಆ ಮೂಲಕ ಬಿಆರ್ಎಸ್ ಬಳಿಕ BJP ಎರಡನೇ ಅತಿ ದೊಡ್ಡ ಪಕ್ಷ ಆಗಿತ್ತು Hyderabad ಮುನ್ಸಿಪಾಲಿಟಿಯಲ್ಲಿ. ಸೊ ಹೆಚ್ಚಿನ ಫೋಕಸ್ ಮಾಡಿದ್ರೆ ಒಂದು ಒಳ್ಳೆ ಫೈಟ್ ಕೊಡಬಹುದು ಅಂತ BJP ನಂಬಿದೆ. ಜೊತೆಗೆ ಇತ್ತೀಚಿನ ಕೆಲ ಚುನಾವಣೆಗಳಲ್ಲಿ BJP ಒಂದಷ್ಟು ಮೈಂಡ್ ಗೇಮ್ಗಳನ್ನ ಕೂಡ ಆಡಿದೆ. ಉದಾಹರಣೆಗೆ ರಾಹುಲ್ ಗಾಂಧಿ ವಿರುದ್ಧ ಸ್ಮೃತಿ ಇರಾನಿಯನ್ನ ಕಣಕ್ಕಿಳಿಸಿದ್ದು. ಇದು ಆರಂಭದಲ್ಲಿ ಫೇಲ್ ಆದ್ರೂ ಕೂಡ ದೇಶಾದ್ಯಂತ ಸುದ್ದಿ ಆಯಿತು. ಎರಡನೇ ಅಟೆಂಪ್ಟ್ ನಲ್ಲಿ ಸ್ಮೃತಿ ಇರಾನಿ ರಾಹುಲ್ ಗಾಂಧಿಯನ್ನ ಸೋಲ್ಸೇ ಬಿಟ್ರು. ಹೀಗಾಗಿ ರಾಹುಲ್ ರಂತೆ Owisi ವಿರುದ್ಧವೂ ಒಂದು ವೇವ್ ಕ್ರಿಯೇಟ್ ಮಾಡಿ ಒಂದ್ಸಲ ಆಗಿಲ್ಲ ಅಂದ್ರೂ ಎರಡನೇ ಸಲ ಮೂರನೇ ಸಲ ಆದ್ರೂ ಕೂಡ ಈ ಕ್ಷೇತ್ರವನ್ನ ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರದಲ್ಲಿ BJP ಲಾಂಗ್ ಗೇಮ್ ಆಡ್ತಿರೋ ಲಕ್ಷಣ ಕೂಡ ಇದರಲ್ಲಿ ಇದೆ. ಜೊತೆಗೆ Hyderabad ಹೊರತುಪಡಿಸಿ Telangana ದ ಇತರ ಕಡೆಗಳಲ್ಲೂ ಕೂಡ ಇದು ಸುದ್ದಿಯಾಗುತ್ತೆ. ಇದರಿಂದ ರಾಜ್ಯದಲ್ಲೂ BJP ದೊಡ್ಡ ಫೈಟ್ ಮಾಡ್ತಿದೆ ಅನ್ನೋ ಮೆಸೇಜ್ ಎಲ್ಲಾ ಕಡೆ ಹರಡುತ್ತೆ. ಈಗಾಗಲೇ BJP ನಾಲ್ಕೈದು ಚುನಾವಣೆಯಲ್ಲಿ ದೊಡ್ಡ ಫೈಟ್ ಮಾಡ್ತಿರೋ ತರ ಒಂದು ಹೈಪ್ ಕ್ರಿಯೇಟ್ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ BJP ಬರೀ ಒಂದು ಸೀಟ್ ಗೆದ್ದಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Telangana ದಲ್ಲಿ ನಾಲ್ಕು LokSabha ಸೀಟನ್ನು ಗೆಲ್ತು. ವಿಧಾನಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಸೀಟ್ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಟು ಸೀಟಿಗೆ ಏರಿಕೆಯಾಗಿತ್ತು. ವೋಟ್ ಶೇರ್ನಲ್ಲೂ BJP ಸಂಖ್ಯೆ ಡಬಲ್ ಆಗಿದೆ. ಈ ಎಲ್ಲ ಕಾರಣಗಳಿಂದ BJP Madhavi Latha ಅವರ ಮೂಲಕ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೆ. Madhavi Latha ಅವರ ಪರ್ಸನಲ್ ಲೈಫ್ ನೋಡೋದಾದ್ರೆ ಸಾಕಷ್ಟು ಓದ್ಕೊಂಡಿದ್ದಾರೆ. ಎನ್ ಸಿ ಸಿ ಕೆಡೆಟ್ ಆಗಿದ್ದ Madhavi Latha ಉಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ ಪೊಲಿಟಿಕಲ್ ಸೈನ್ಸ್ ಓದಿದ್ದಾರೆ. ಭರತನಾಟ್ಯ ಡ್ಯಾನ್ಸರ್ ಕೂಡ ಹೌದು. ಲತಾ ಅವರ ಪತಿ ವಿಶ್ವನಾಥ್ Hyderabad ವಿರಿಂಚಿ ಆಸ್ಪತ್ರೆಯ ಸಂಸ್ಥಾಪಕರು ಮತ್ತು ಪ್ರೆಸಿಡೆಂಟ್. ಇವರು ಲೋಪಮುದ್ರಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಲತಾಮಾ ಫೌಂಡೇಶನ್ ಸೇರಿ ಅನೇಕ ಸೇವಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಲತಾ ದಂಪತಿಗೆ ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡು ಮಗ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು Hyderabad ನಲ್ಲಿ Owisi ವರ್ಸಸ್ ಲತಾ ಮಾಧವಿಯ ಈ ಚುನಾವಣಾ ಫೈಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡುವ ಪ್ರಯತ್ನ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.